ನಮಸ್ಕಾರ. ಏನಪ್ಪಾ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹತ್ರ ಪ್ರಯೋಗ ತೊಡೆ ಮಂದಿ ತೊಗೊಂಡಾರ, ತೊಡೆ ಮಂದಿ ತೊಗೊಂಡಿಲ್ಲ. ಆದ್ರೆ ಒಬ್ಬ ಏನ ಅಮ್ಮ ಅವ್ರು ಅದಾರ ನೋಡಿದಿರಿ, ಅವ್ರು ಎಷ್ಟು ಚಲೋ ಪ್ರಯೋಗ ಇದನ್ನ ಅದ್ರ ಪ್ರಯೋಜನ ತೊಗೊಂಡಾರ ಅನ್ನೋದಕ್ಕೆ ಇದೇ ಸಾಕ್ಷಿ. ಏನಪ್ಪಾ ಅಂದ್ರೆ ಹನುಮಮ್ಮ ಅನ್ನೋ ಒಬ್ಬಾಕಿ ಮಹಿಳೆ ಅವರ ಗೃಹಲಕ್ಷ್ಮಿ ಹಣದಿಂದ ಒಂದು ಫ್ರಿಜ್ ಅನ್ನ ತೊಗೊಂಡಾರ್ರಿ. ಎಷ್ಟೋ ಜನ ಒಬ್ರು ಕಾರ್ ಗಾಡಿ ತೊಗೊಂಡ್ರು, ಅದನ್ನ ತೊಗೊಂಡ್ರು ಅನ್ನತ್ತಿರು. ಹನುಮಮ್ಮ ಅನ್ನೋರು ಒಬ್ರು ಒಂದು ಫ್ರಿಜ್ ಅನ್ನ ತೊಗೊಂಡಾರು. ಬೆಂಕಿ ಬಬಲಾದ ಅಂತಾರ ನೋಡಿದ್ರಿ, ಹಂಗ್ರಿ ಸಾಕ್ಷಿ ಅಂತಾರ ನೋಡಿದ್ರಿ. ಆ ರೊಕ್ಕ ಎಲ್ಲ ಗೂಡ್ ಹಾಕೊಂಡು ಒಂದು ಫ್ರಿಜ್ ತೊಗೊಂಡ್ಬಿಟ್ಟಾರ ಅವ್ರು. ಅದಕ್ಕೋಸ್ಕರ ಈಗ ವಿಚಿತ್ರ ಆಗಿಬಿಟ್ಟೈತಿ ಮಂದಿಗೆ, ಏನೋ ಮರೆ ಇವರೆಲ್ಲ ರೊಕ್ಕ ಗೂಡ್ ಹಾಕಿ ಫ್ರಿಜ್ ತೊಗೊಂಡ್ರು, ಒಬ್ಬೊಬ್ರು ಕಾರ್ ಗಾಡಿ ಬೈಕ್ ತೊಗೊಂಡ್ರು ಅಂತೇಳಿ ಮಂದಿಗೆ ವಿಚಿತ್ರ ಆಗತೈತಿ. ನಮ್ಮ ಯೋಜನೆ ಅಂತ ಇಷ್ಟೆಲ್ಲ ಮಂದಿಗೂ ಹಳ್ಳಿ ಜನರಿಗೆ ಪ್ರಯೋ ಪ್ರಯೋಜನ ಆಗತೈತೆ ಅಂತೇಳಿ ಗೌರ್ಮೆಂಟನ್ನು ಅವ್ರದ್ದು ಪೋಸ್ಟ್ ಮ್ಯಾಗ ಪೋಸ್ಟ್ ಹಾಕತೈತಿ. ಆದರೆ ಇನ್ನೂ ತೊಡೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತೇಳಿ ಹಂಗೆ ಮಂದಿಯನ್ನು ಬೇಯಾತೈತಿ. ಇದು ಒಂದು ಪಾಯಿಂಟ್ ಐತಿ. ನಿಮಗೆ ಯಾವ ಪಾಯಿಂಟ್ ಇಷ್ಟ ಆಯ್ತು, ರೊಕ್ಕ ಗೂಡಿ ಹಾಕಿ ತೊಗೊಂಡಾರ ಅಂತೇಳಿ ನಿಮ್ಗೆ ಚಲೋ ಅನಿಸ್ತೋ ಬ್ಯಾಡ ಅನಿಸ್ತೋ ಅದು ನಮಗೆ ಗೊತ್ತಿಲ್ಲ ರೀ. ಆದ್ರೆ ಅವ್ರು ತೊಗೊಂಡಾರಲ್ಲ ಅವ್ರ ಮನೆಗೆ ಒಂದು ಫ್ರಿಜ್ಜ ಅನಾಹುತ್ರಿ. ಇಷ್ಟು ರೊಕ್ಕ ಕೂಡ ಹಾಕಿ ತೊಗೊಂಡಾರ ಅಂದ್ರೆ ಬ್ಯಾಂಕಿರವ್ರ. ನಿಮಗೇನ್ರ ಈ ಟಾಪಿಕ್ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ನ್ಯೂಸ್ ನೋಡ್ರಿ.